ಸ್ನೇಹಿತರೆ, ವಿಶೇಷವಾಗಿ ಈಗ ನಾನು ಯುಗಾದಿ ಹಬ್ಬದ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಯಾವ ಯಾವ ವಸ್ತುಗಳನ್ನು ಆ ದಿನ ಖರೀದಿ ಮಾಡ್ಬೋದು, ಏನು ಖರೀದಿ ಮಾಡಿದರೆ ವರ್ಷ ಪೂರ್ತಿ ನಿಮಗೆ ಶುಭ ಫಲವನ್ನು ತಂದುಕೊಡ್ತದೆ, ಯಾವ ಯಾವ ಸಮಯದಲ್ಲಿ ಆ ವಸ್ತುಗಳನ್ನು ಖರೀದಿ ಮಾಡಬೇಕು, ಜೊತೆಗೆ ಪೂಜೆ ಸಮಯ ಪೂರ್ಣ ವಿವರವಾಗಿ ಯುಗಾದಿ ಹಬ್ಬದ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ಯಾಕಂದರೆ ಹೋದ ವರ್ಷ ನಾನು ಯಾವ ವಸ್ತುವನ್ನು ಕೊಂಡ್ಕೊಳ್ಳಿಕ್ಕೆ ಹೇಳಿದ್ನೋ ಬಹಳಷ್ಟು ಜನ ಹೇಳಿದ್ರಿ ಒಳ್ಳೆಯದಾಗಿದೆ ಅಂಥೇಳಿ. ಆದರೆ ಆ ಸಲ ನಮಗೆ ಲೇಟಾಗಿ ವಿಡಿಯೋ ಹಾಕಿದ್ದಕ್ಕೆ ಬಹಳಷ್ಟು ಮಂದಿ ಬೇಗನೆ ಹಾಕ್ರಿ ಈ ಸಲ ಅಂಥೇಳಿ ಕೇಳ್ಕೊಂಡಿರಿ. ಅದಕ್ಕಾಗಿ ಇನ್ನೂ ಸ್ವಲ್ಪ ಸಮಯ ಇರುವಾಗಲೇ ನಿಮಗೆ ಈ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ನೀವು ಶುಭ ಮುಹೂರ್ತಗಳನ್ನು ನೋಟ್ ಮಾಡಿ ಇಟ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಈ ಸಲ ಯುಗಾದಿ ಆಚರಣೆ ನಾವು ಮಾಡ್ತಾ ಇರೋದು ಮೂವತ್ತನೇ ತಾರೀಕು ಮಾರ್ಚ್ ಮೂವತ್ತು ರವಿವಾರ, ರೇವತಿ ನಕ್ಷತ್ರ, ಐಂದ್ರಯೋಗ ಭವಕರಣದಲ್ಲಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಚೈತ್ರ ನವರಾತ್ರಿ ಆರಂಭದ ದಿನ ಅಂತ ಹೇಳ್ತೀವಿ. ಚೈತ್ರ ಮಾಸ ಆರಂಭ ಆಗ್ತದೆ, ಹೊಸ ವರ್ಷ ಆರಂಭ ಆಗ್ತದೆ. ಅಷ್ಟೇ ಅಲ್ಲ, ಹೊಸ ಸಂವತ್ಸರ ಅಂತ ಹೇಳ್ತೀವಿ. ಹೊಸ ಸಂವತ್ಸರದ ಮೊದಲನೇ ದಿನ ಪ್ರತಿಪದ ಪಾಡ್ಯ, ಅದಕ್ಕೆ ಗುಡಿ ಪಾಡ್ವ, ಈ ರೀತಿಯಾಗಿ ಬೇರೆ ಬೇರೆ ಕಡೆ ಬೇರೆ ಹೆಸರನ್ನು ಹೇಳ್ತಾರೆ. ಹೊಸ ಸಂವತ್ಸರ ಆರಂಭ ಆಗ್ತಾ ಇರೋದು ವಿಶ್ವಾವಸು ನಾಮ ಸಂವತ್ಸರ. ಈ ನವ ಸಂವತ್ಸರ ಆರಂಭ ಆದಮೇಲೆ ಎಲ್ಲ ಶುಭ ಕಾರ್ಯಗಳು ಮತ್ತೆ ಪ್ರಾರಂಭ ಆಗ್ತದೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದರೆ, ವಿಶ್ವಾವಸುನಾಮ ಸಂವತ್ಸರ ಅತ್ಯಂತ ಶುಭವನ್ನು ತಂದುಕೊಡುವಂಥ ವಿಶ್ವಾವಸು ನಾಮ ಸಂವತ್ಸರ. ಈ ಸಂವತ್ಸರದಲ್ಲಿ ಹೆಚ್ಚಾಗಿ ನಾವು ಶುಭ ಫಲಗಳನ್ನು ಪಡಿತೇವೆ. ಆ ದಿನ ನಮಗೆ ಸೂರ್ಯೋದಯ ಆರು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ. ಈ ಸೂರ್ಯೋದಯ ಸೂರ್ಯಾಸ್ತ ನಾವು ಯಾಕನ್ನ ತೆಗೆದುಕೊಳ್ತೀವಿ ಅಂದರೆ, ಈ ಶುಭ ಮುಹೂರ್ತಗಳಿಗೆ ಅದು ಬಹಳನೇ ಮುಖ್ಯ ಆಗ್ತದೆ ಅಂಥೇಳಿ. ಸೂರ್ಯ ಉದಯ ಆದಮೇಲೆ ನಮ್ಮ ಶುಭ ಕಾರ್ಯಗಳಿಗೆ ಆರಂಭ ಆಗ್ತದೆ. ಅದಕ್ಕಾಗಿ ವಿಶೇಷವಾಗಿ ಈ ಸೂರ್ಯೋದಯ ನಂತರ ನೀವು ಮನೆಗೆ ತಳಿರು ತೋರಣವನ್ನು ಹಾಕಬೇಕು. ಯುಗಾದಿ ದಿವಸ ಅಮಾವಾಸ್ಯೆ ನೆರಳು ಮುಗಿದಬೇಕು. ಯಾವಾಗ ಸೂರ್ಯ ಉದಯ ಆಗ್ತಾನೋ ಆ ಸಮಯದಲ್ಲಿ ನೀವು ತಳಿರು ತೋರಣ, ಬಾಗಿಲಿಗೆ ನೀರನ್ನು ಹಾಕಿ, ರಂಗವಲ್ಲಿಯನ್ನು ಹಾಕಿ ಸೂರ್ಯನ ಆಗಮನಕ್ಕೆ ಸಿದ್ಧತೆಯನ್ನು ನಡೆಸಬೇಕು. ಹಬ್ಬದ ದಿವಸ ನಾವು ಹಿಂದಿನ ದಿವಸನೇ ತಳಿರು ತೋರಣ ಹಾಕಿಬಿಡ್ತೀವಿ ಅಂದರೆ ಬಹಳಷ್ಟು ತಪ್ಪು ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ಈ ಯುಗಾದಿ ಹಬ್ಬದ ದಿನ ನಾವು ಹಿಂದಿನ ದಿವಸ ಅಮಾವಾಸ್ಯೆ ಇರ್ತದೆ. ಅಮಾವಾಸ್ಯೆ ದಿವಸ ತಳಿರು ತೋರಣವನ್ನು ಹಾಕಬೇಡ್ರಿ. ಅಮಾವಾಸ್ಯೆಗಳು ಹೆಚ್ಚಾಗಿ ನಾವು ಪಿತೃಗಳಿಗೆ ಅಂತ ಹೇಳ್ತೀವಿ, ಶುಕ್ಲ ಪಕ್ಷ ದೇವತೆಗಳಿಗೆ ಅಂತ ಹೇಳಿ. ಹೀಗಾಗಿ ಅಮಾವಾಸ್ಯೆ ಕತ್ತಲು ಕಳೆದು ಯಾವಾಗ ಶುಕ್ಲ ಪಕ್ಷದ ಸೂರ್ಯೋದಯ ನಂತರ ಶುಭಗಳಿಗೆ ಪ್ರಾರಂಭ ಆಗ್ತದೋ ಆಗ ನಾವು ತಳಿರು ತೋರಣ ಕಟ್ಟಿ ಮನೆಗೆ ಬಾಗಿಲ ಕಸ ಗುಡಿಸಿ ರಂಗವಲ್ಲಿಯನ್ನು ಹಾಕಬೇಕು. ಅದಕ್ಕಾಗಿ ಯಾರು ಯುಗಾದಿ ದಿವಸ ತಳಿರು ತೋರಣ, ಬಾ ಮಾವಿನ ಎಲೆ, ಬೇವಿನ ಎಲೆ, ಬೇವಿನ ಹೂ, ಮಾವಿನ ಹೂ ಎಲ್ಲವನ್ನ ಕಟ್ಟಿ ತಳಿರು ತೋರಣಗಳಿಂದ ಬಾಗಿಲನ್ನು ಸಿಂಗರಿಸಬೇಕು ಅಂತ ಶಾಸ್ತ್ರ ಹೇಳ್ತದ. ಅದನ್ನು ಸರಿಯಾಗಿ ಸೂರ್ಯೋದಯ ಸಮಯದಲ್ಲಿ ಹಾಕಬೇಕು ತಳಿರು ತೋರಣ. ಹಿಂದಿನ ದಿನ ಅಮಾವಾಸ್ಯೆ ದಿವಸ ತಪ್ಪಿಯೂ ಕೂಡ ಬಾಗಿಲಿಗೆ ತಳಿರು ತೋರಣ ಹಾಕಬೇಡ್ರಿ. ಇನ್ನು ಚೈತ್ರ ಪ್ರತಿಪದೆಯಿಂದ ನವರಾತ್ರಿ ಅಂದರೆ ರಾಮ ನವರಾತ್ರಿ ಶುರು ಆಗ್ತದೆ, ದುರ್ಗಾ ನವರಾತ್ರಿ ಶುರು ಆಗ್ತದೆ. ಅದನ್ನು ನಾವು ಚೈತ್ರ ನವರಾತ್ರಿ ಅಂತ ಹೇಳ್ತೇವೆ. ವಿಶೇಷವಾಗಿ ಈ ಒಂಬತ್ತು ದಿವಸದಲ್ಲಿ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ಸಂಪತ್ತು ಸಮೃದ್ಧಿ ದೊರೀತದಂತ. ಅದಕ್ಕಾಗಿ ಅದನ್ನು ಕೂಡ ನಾನು ಸಂಕಲ್ಪಪೂರ್ವಕವಾಗಿ ವಿಶೇಷವಾಗಿ ದುರ್ಗೆಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅದನ್ನು ಹೇಳ್ಕೊಡ್ತೀನಿ. ಜೊತೆಗೆ ರಾಮನವರಾತ್ರಿ ಅದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಇನ್ನು ಒಂಬತ್ತು ದಿವಸ ಯಾವ ರೀತಿ ನಾವು ಅಶ್ವಯುಜ ಮಾಸದಲ್ಲಿ ನವರಾತ್ರಿಯಲ್ಲಿ ಸುಪ್ರಭಾತ ಸೇವೆಯನ್ನು ಮಾಡಿದ್ವೋ ಅದೇ ರೀತಿ ರಾಮನಿಗೂ ಕೂಡ ಸುಪ್ರಭಾತ ಸೇವೆ ಇರ್ತದೆ. ಒಂಬತ್ತು ದಿವಸ ಸುಪ್ರಭಾತ ಸೇವೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಈ ರಾಮನವರಾತ್ರಿಯಲ್ಲಿ ಬೆಳಗ್ಗೆ ನಕ್ಷತ್ರಗಳಿರುವಾಗ ಸುಪ್ರಭಾತ ಸೇವೆ, ಸುಪ್ರಭಾತವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾ ರಾಮ ಸುಪ್ರಭಾತ ಯಾವ್ದು ಹೇಳಬೇಕು ಅಂಥೇಳಿ ಹೇಳ್ಕೊಡ್ತೀನಂತ. ಆ ಸುಪ್ರಭಾತ ಸೇವೆಯನ್ನು ಮಾಡೋದ್ರಿಂದ ಜೀವನದಲ್ಲಿ ಬರುವಂಥ ಎಷ್ಟು ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ, ಆಂಜನೇಯರು ಸ್ವಾಮಿ ಒಲಿತಾನೆ ಅಂತೆ. ಅದಕ್ಕಾಗಿ ಬೆಳಗ್ಗೆ ಬೇಗ ಒಂಬತ್ತು ದಿವಸ ನವರಾತ್ರಿಯಲ್ಲಿ, ರಾಮ ನವರಾತ್ರಿಯಲ್ಲಿ ಈ ಒಂಬತ್ತು ದಿವಸ ಸುಪ್ರಭಾತ ಸೇವೆ ಕೂಡ ಹೇಳ್ಕೊಡ್ತೀನಂತ. ಇನ್ನು ಆ ದಿನ ಪೂಜಾ ಸಮಯವನ್ನು ಹೇಳ್ಕೊಡ್ತೀನಿ. ವಿಶೇಷವಾಗಿ ಪೂಜಾ ಸಮಯದ ಆ ಸಮಯದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿಯಾಗ್ತದೆ, ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಂತ. ಇನ್ನು ಆ ದಿನ ನಾವು ಏನು ಖರೀದಿ ಮಾಡಿದರೆ ಬಹಳಷ್ಟು ಶುಭ ಯೋಗವನ್ನು ನಮ್ಗೆ ತಂದು ಕೊಡ್ತದೆ, ವರ್ಷ ಪೂರ್ತಿ ಅತ್ಯಂತ ಶುಭವನ್ನು ತಂದು ಕೊಡ್ತದೆ ಅನ್ನೋದಕ್ಕೆ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು ಅನ್ನೋದನ್ನು ಸಮಯ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಆ ದಿನ ನಮಗೆ ರೇವತಿ ನಕ್ಷತ್ರ ಪ್ರಾಪ್ತಿಯಾಗ್ಲಿಕತ್ತದ. ರೇವತಿ ನಕ್ಷತ್ರದ ಅಧಿಪತಿ ಬುಧ ಅಂತ ಹೇಳ್ತೇವೆ. ಬುಧನ ಆರಾಧ್ಯ ದೈವ ಅಂದರೆ ವಿಷ್ಣು ದೇವರು ಅಂಥೇಳಿ. ಹೀಗಾಗಿ ಅಷ್ಟೇ ಅಲ್ಲ, ಆ ದಿನ ನಮಗೆ ಐಂದ್ರ ಯೋಗ ಕೂಡ ಪ್ರಾಪ್ತಿಯಾಗ್ಲಿಕತ್ತದ. ಹೀಗಾಗಿ ರವಿವಾರ ದಿವಸ ರೇವತಿ ನಕ್ಷತ್ರ, ಐಂದ್ರ ಯೋಗ, ವಿಶೇಷವಾಗಿ ಕೆಲವು ವಸ್ತುಗಳನ್ನು ಖರೀದಿ ಮಾಡೋದ್ರಿಂದ ವರ್ಷ ಪೂರ್ತಿ ನೆಮ್ಮದಿ ಕೂಡ ನಿಮ್ಗೆ ಸಿಗ್ತದೆ. ಮನೆಯಲ್ಲಿ ಬಹಳಷ್ಟು ಕಾಡಾಟಗಳನ್ನು ಆಗ್ತಾ ಇದ್ದರೆ, ಏನೋಪ್ಪ ಆರೋಗ್ಯ ತೊಂದರೆಗಳು ಬಹಳ ಆಗ್ತಾ ಇದೆ ಅಂದರೆ ಆ ದಿನ ವಿಶೇಷವಾಗಿ ನೀವು ಜೀರಿಗೆ ಬೆಲ್ಲ ದಾನ ಮಾಡಿರಿ, ಬಹಳಷ್ಟು ಒಳ್ಳೆಯ ಫಲಗಳು ನಿಮ್ಗೆ ಸಿಗ್ತದೆ. ಒಂದು ಜೀರಿಗೆಯನ್ನು ತೊಗೋಬೇಕು, ಕಾಲು ಕೆ ಜಿ ಅಥವಾ ಎರಡುನೂರು ಗ್ರಾಮ್ ತೊಗೊಂಡ್ರು ನಡೀತದೆ. ಎರಡುನೂರು ಗ್ರಾಮ್ ಜೀರಿಗೆ, ಸ್ವಲ್ಪ ಬೆಲ್ಲವನ್ನು ತೆಗೆದುಕೊಂಡು ಹೋಗಿ ತಾಂಬೂಲ ದಕ್ಷಿಣೆ ಸಹಿತ ಬ್ರಾಹ್ಮಣನಿಗೆ ದಾನ ಮಾಡೋದ್ರಿಂದ ಅತ್ಯಂತ ಶುಭ ಫಲ ನಿಮಗೆ ತಂದು ಕೊಡ್ತದೆ. ಈ ಯುಗಾದಿ ದಿವಸ ನೀವು ಯುಗಾದಿಕ್ಕಿಂತ ಮುಂಚೆನೇ ಒಂದಿಷ್ಟು ಬತ್ತಿ ಮಾಡ್ಕೊಳ್ಬೇಕು. ಬತ್ತಿ ಅಂದರೆ ಹತ್ತಿ ಬತ್ತಿ, ಗೆಜ್ಜೆ ವಸ್ತ್ರ ಬತ್ತಿ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ಹೂ ಬತ್ತಿ ಆಗಿರ್ಬೋದು ಅಥವಾ ಮಂಗಳಾರತಿ ಬತ್ತಿ ಆಗಿರ್ಬೋದು. ನಿಮಗೆ ಯಾವ ಬತ್ತಿ ಮಾಡ್ಲಿಕ್ಕೆ ಬರ್ತದೋ ಒಂದು ಬಹಳಷ್ಟು ಒಂದು ಸಾವಿರ ತನಕ ಬತ್ತಿ ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತೀವಿ. ಅದಕ್ಕಿಂತ ಕ ಯಥಾಶಕ್ತಿ ನಿಮಗೆ ಎಷ್ಟು ಬತ್ತಿ ಮಾಡ್ಲಿಕ್ಕೆ ಆಗ್ತದೋ ಬತ್ತಿ, ಆ ಬತ್ತಿಯನ್ನು ಅದರ ಜೊತೆ ತುಪ್ಪವನ್ನು ತೆಗೆದುಕೊಂಡು ಹೋಗಿ ದಾನವಾಗಿ ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡ್ರಿ. ಯಾವಾಗ ಅವರು ಆ ತುಪ್ಪದ ಬತ್ತಿಯನ್ನು ತೊಯಿಸಿ ದೇವರ ಮುಂದೆ ಹಚ್ತಾರೋ ಆಗ ನಿಮ್ಮ ಎಲ್ಲ ಸಂಕಟಗಳು ದೂರ ಆಗ್ತದೆ. ನಾ ಸಮಯವನ್ನು ಕೂಡ ನಿಮಗೆ ಹೇಳ್ಕೊಡ್ತೀನಿ, ಯಾವ ಸಮಯದಲ್ಲಿ ದಾನವಾಗಿ ಕೊಟ್ಟರೆ ಅತ್ಯಂತ ಶ್ರೇಷ್ಠ ಅಂಥೇಳಿ. ಇಲ್ಲಿ ಇನ್ನೊಂದು ವಿಶೇಷ ದಾನ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ರಿ. ನಿಮ್ಮ ಮನೆಯಲ್ಲಿ ಮಕ್ಕಳು ಓದಿನಲ್ಲಿ ಸ್ವಲ್ಪ ಹಿಂದಿದ್ದಾರೆ ಅಂದರೆ ಅವತ್ತಿನ ದಿವಸ ನಮಗೆ ರೇವತಿ ನಕ್ಷತ್ರ, ಬುಧ ಅಧಿಪತಿ ಇರುವಂಥ ರೇವತಿ ನಕ್ಷತ್ರ ಪ್ರಾಪ್ತಿ ಆಗೋದ್ರಿಂದ ಬಡ ಮಕ್ಕಳಿಗೆ ಬುಕ್ಕು ಅಥವಾ ಪೆನ್ನು, ವಿದ್ಯೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ದಾನವಾಗಿ ಕೊಟ್ಟಾಗ ನಿಮ್ಮ ಮಕ್ಕಳಿಗೆ ಎಷ್ಟೋ ಒಂದು ರೀತಿ ವಿದ್ಯೆ ಪ್ರಾಪ್ತಿ ಆಗ್ತದೆ, ನಿಮ್ಮ ಮಕ್ಕಳಲ್ಲಿರುವಂಥ ಅಜ್ಞಾನ ಕಳೀತದ ಅಂಥೇಳಿ ಆ ದಿನ ವಿಶೇಷವಾಗಿ ನಾವು ಎಷ್ಟೋ ಜನರಿಗೆ ಹೇಳ್ತಿರ್ತೀವಿ, ಪುಸ್ತಕವನ್ನು ದಾನವಾಗಿ ಕೊಡ್ರಿ ಅಂಥೇಳಿ. ನಿಮ್ಮ ಮಕ್ಕಳಿಗೆ ಜ್ಞಾನ ಉದಯ ಆಗ್ತದೆ. ಆದಷ್ಟು ಎಷ್ಟು ಮಕ್ಕಳಿಗೆ ಸಾಧ್ಯನೋ, ಎಷ್ಟು ಬಡ ಮಕ್ಕಳಿರ್ತಾರೋ ಅವರೆಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂಥೇಳಿ ಪುಸ್ತಕ, ಪೆನ್ನು ಈ ರೀತಿ ವಿದ್ಯೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ದಾನ ಮಾಡೋದು ಅತ್ಯಂತ ಶ್ರೇಷ್ಠ ಅಂಥೇಳಿ. ಇನ್ನು ಚರ್ಮದ ರೋಗ ಇರೋರು, ಬಹಳಷ್ಟು ಚರ್ಮ ತೊಂದರೆಯನ್ನು ಅನುಭವಿಸ್ತಾ ಇರುವವರು ಬಹಳಷ್ಟು ಜನ ಪ್ರಶ್ನೆಯನ್ನು ಹಾಕಿರ್ತೀರಿ. ಆ ದಿನ ತುಪ್ಪ ಮತ್ತು ಹೆಸರು ಕಾಳನ್ನು, ಅದರ ಜೊತೆ ಸ್ವಲ್ಪ ಬೆಲ್ಲ, ಈ ಮೂರನ್ನು ಸೇರಿಸಿ, ಅಂದರೆ ಯಥಾಶಕ್ತಿ ಅರ್ಧ ಕೆ ಜಿ ಆದರೂ ಹೆಸರು ಕಾಳು ತಗೊಳ್ರಿ, ಒಂದು ನೂರು ಗ್ರಾಮ್ ಎರಡುನೂರು ಗ್ರಾಮ್ ಆದರೂ ತುಪ್ಪವನ್ನು ತೆಗೆದುಕೊಳ್ಳ್ರಿ, ಜೊತೆಗೆ ಒಂದು ಅರ್ಧ ಕೆ ಜಿ ಬೆಲ್ಲ, ಈ ಮೂರನ್ನು ತೆಗೆದುಕೊಂಡು ಹೋಗಿ ದೇವಸ್ ವಿಷ್ಣುವಿನ ದೇವಸ್ಥಾನಕ್ಕೆ ಕೊಟ್ಟರೆ ಬಹಳ ಒಳ್ಳೆಯದು. ಅದು ಸಾಧ್ಯ ಆಗದೇ ಇದ್ದರೆ ನಿಮ್ಮ ಮನೆ ಹತ್ತಿರ ಇರುವಂಥ ಯಾವುದೇ ದೇವಸ್ಥಾನದಲ್ಲಿರುವಂಥ ಬ್ರಾಹ್ಮಣರಿಗೆ ತಾಂಬೂಲ ದಕ್ಷಿಣೆ ಸಹಿತ ಯುಗಾದಿ ದಿವಸ ದಾನವಾಗಿ ಕೊಟ್ಟರೆ ನಿಮ್ಮ ಚರ್ಮ ರೋಗದಲ್ಲಿ ಎಷ್ಟೋ ಬದಲಾವಣೆ ಕಾಣ್ತದೆ. ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಇನ್ನು ಬಹಳಷ್ಟು ನಮಗೆ ಮಾನಸಿಕವಾಗಿ ತೊಂದರೆ ಅದ ಅನ್ನುವರು ಆ ದಿನ ವಿಶೇಷವಾಗಿ ಅಕ್ಕಿ ಮತ್ತು ಮೊಸರನ್ನು ದಾನವಾಗಿ ಕೊಡೋದ್ರಿಂದ ನಿಮ್ಮ ಎಷ್ಟೋ ಮಾನಸಿಕ ತೊಂದರೆಗಳು ಕಡಿಮೆ ಆಗ್ತದೆ. ನೀವೇ ನಮಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ನಮಗೆ ಸಮಯವನ್ನು ಕೂಡ, ನಮಗೆ ದಾನದ ಸಮಯವನ್ನು ಕೂಡ ಹೇಳ್ಕೊಡ್ತೀನಿ. ಇನ್ನು ಬಹಳಷ್ಟು ಮಂದಿ ಮದುವೆ ಆಗಿಲ್ಲ, ನಮಗೆ ಮುಹೂರ್ತ ಅಂದರೆ ಮ ಕಂಕಣ ಬಲ ಕೂಡಿ ಬಂದಿಲ್ಲ ಅಂತ ಎಷ್ಟೋ ಜನ ಹೇಳ್ತಿರ್ತೀರಿ. ಅವರು ಕಡ್ಲಿಬೇಳೆ ಮತ್ತು ಬೆಲ್ಲವನ್ನು ಅರಿಶಿನ ಬೇರಿನ ಜೊತೆಗೆ, ಅಂದರೆ ಒಂದಿಷ್ಟು ಅರಿಶಿಣ ಬೇರೆ ತೊಗೋಬೇಕು, ಒಂದು ಹದಿನೈದು ಇಪ್ಪತ್ತು ಅರ್ಧ ಕೆ ಜಿನೋ ಅರಿಶಿನ ಬೇರವನ್ನು ತಗೊಂಡು ಒಂದು ಕೆ ಜಿ ಕಡಲೆಬೇಳೆ ಜೊತೆಗೆ ಬೆಲ್ಲ ತುಪ್ಪ ಇಷ್ಟನ್ನು ದಾನವಾಗಿ ಕೊಡೋದ್ರಿಂದ ನಿಮಗೆ ಕಂಕಣ ಬಲಗಳು ಕೂಡಿ ಬರ್ತದೆ. ಆದಷ್ಟು ದೇವಿ ಮಹಾಲಕ್ಷ್ಮೀ ದೇವಸ್ಥಾನ ಇದ್ದರೆ ಬಹಳ ಒಳ್ಳೆಯದು. ಅದಿಲ್ಲ ಅಂದರೆ ದುರ್ಗಾ ದೇವಸ್ಥಾನಕ್ಕೆ ಕೊಡ್ಬೋದು. ಅದು ಇಲ್ಲ ಅಂತಂದರೆ ನಿಮ್ಮನೆ ಹತ್ತಿರ ಇರುವಂಥ ಯಾವುದೇ ದೇವಸ್ಥಾನ ಆದರೂ ಬ್ರಾಹ್ಮಣನಿಗೆ ಕೊಡಬೇಕು, ತಾಂಬೂಲ ದಕ್ಷಿಣೆ ಸಹಿತ. ಇನ್ನು ಸಂತಾನ ಭಾಗ್ಯ ಇಲ್ಲದವರು ಏನು ಮಾಡಬೇಕು ಅಂದರೆ, ಒಂದು ಸಣ್ಣ ತೊಟ್ಲು ಸಿಗ್ತದೆ, ಆ ತೊಟ್ಲಲ್ಲಿ ಕೃಷ್ಣನ ಇಟ್ಟು ದಾನವಾಗಿ ಕೊಡಬೇಕು ತಾಂಬೂಲ ದಕ್ಷಿಣೆ ಸಹಿತ. ಯಾವ ಮುತ್ತೈದೆಗೆ ಮುತ್ತೈದೆಗೆ ಕೊಟ್ಟರೆ ಒಳ್ಳೆಯದು ಅಂದರೆ ಬ್ರಾಹ್ಮಣ ಮುತ್ತೈದೆಗೆ ಕೊಟ್ಟರೆ, ಅಂದರೆ ಮುಟ್ಟು ಮೈಲಿಗೆ ಯಾರು ಪಾಲಿಸ್ತಿರ್ತಾರೋ, ಯಾರಿಗೆ ಮಕ್ಕಳಾಗಿರ್ತಾರೋ, ಮಕ್ಕಳು ಮರಿಮಕ್ಕಳು ಆಗಿರ್ತಾರೋ ಅಂಥವರಿಗೆ ದಾನವಾಗಿ ಕೊಡಬೇಕು. ಯಾಕಂದರೆ ಮಕ್ಕಳು ಆಗದೇ ಇದ್ದವ್ರಿಗೆ, ಇನ್ನೂ ಸಣ್ಣವರಿಗೆ ಯಾವುದೇ ದಾನ ಕೊಡಲಿಕ್ಕೆ ಅಷ್ಟೊಂದು ಯೋಗ್ಯ ಅಲ್ಲ ಅಂತ ಹೇಳ್ತೀವಿ. ಮಕ್ಕಳು ಮರಿಮಕ್ಕಳು ಇದ್ದಾಗ ಅಂಥವ್ರಿಗೆ ಅವ್ರ ಹತ್ರ ಆಶೀರ್ವಾದ ತೆಗೆದುಕೊಂಡ್ರೆ ಬೇಗ ನಿಮಗೆ ಸಂತಾನ ಪ್ರಾಪ್ತಿ ಆಗ್ತದೆ ಅಂಥೇಳಿ ಕೃಷ್ಣನ ಒಂದು ತೊಟ್ಲಲ್ಲಿ ಕೃಷ್ಣನ ಇಟ್ಟು ದಾನ ಮಾಡೋದ್ರಿಂದ ಸಂತಾನ ಪ್ರಾಪ್ತಿ ಆಗ್ತದೆ. ಆ ದಿನ ವಿಶೇಷ ಯೋಗ ನಮಗೆ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಆ ದಿನ ಒಬ್ರಿಗಾದರೂ ಕೊಡ್ಬೋದು. ಇನ್ನು ಚೈತ್ರ ಈ ಉಯ್ಯಾಲೆ ಗೌರಿ ಬರ್ತಾಳೆ, ಈಗ ಆ ಸಮಯದಲ್ಲಿ ನೀವು ಒಂದು ಐದು ಮಂದಿಗೆ ಕೊಡ್ತೀನಿ, ಹತ್ತು ಮಂದಿಗೆ ಕೊಡ್ತೀನಿ ಅಂದರೆ ಕೊಡ್ಬೋದು. ಆದರೆ ಆ ದಿನ ಯುಗಾದಿದು ವಿಶೇಷವಾಗಿ ಕೊಟ್ಟರೆ ಬಹಳನೇ ಒಳ್ಳೆಯದು. ಇನ್ನು ಸಂತಾನ ದೋಷಕ್ಕೆ ನಾ ಅಂದರೆ ಸರ್ಪದೋಷ ಈ ರೀತಿ ಇದ್ದವರು ಬೆಳ್ಳಿ ನಾಗಪ್ಪನ ದಾನವಾಗಿ ಕೊಟ್ಟರೆ ಅದು ಅತ್ಯಂತ ಶ್ರೇಷ್ಠ. ಆ ದೋಷ ಪರಿಹಾರ ಆಗಿ ನಿಮಗೆ ಮಕ್ಕಳು ಕೂಡ ಬೇಗ ಆಗ್ತದೆ. ಇನ್ನು ಆ ದಿನ ವಿಶೇಷ ಯುಗಾದಿ ದಿವಸ ನಾವು ಏನು ಖರೀದಿ ಮಾಡಿದರೆ ಅತ್ಯಂತ ಶುಭ ಅಂತ ಹೇಳಿದರೆ, ಬೆಳ್ಳಿಯ ವಿಗ್ರಹಗಳು, ದೇವತಾ ವಿಗ್ರಹಗಳನ್ನು ಖರೀದಿ ಮಾಡೋದಿದ್ದರೆ ಪಂಚಲೋಹದ್ದಾಗಿರ್ಬೋದು, ಬೆಳ್ಳಿಯದಾಗಿರ್ಬೋದು ಖರೀದಿ ಮಾಡೋದು ಅತ್ಯಂತ ಶ್ರೇಷ್ಠ. ಬಂಗಾರದ ವಸ್ತುಗಳನ್ನು ಆ ದಿನ ವಿಶೇಷವಾಗಿ ಖರೀದಿ ಮಾಡಿರಿ, ಅತ್ಯಂತ ಶುಭಯೋಗ ಪ್ರಾಪ್ತಿಯಾಗಿದ್ದ ಸಮಯ ಕೂಡ ನಾನು ನಿಮಗೆ ಹೇಳ್ಕೊಡ್ತೇನಂತ. ಇನ್ನು ವಿಶೇಷವಾಗಿ ಅರಿಶಿನ ಕುಂಕುಮ ಖರೀದಿ ಮಾಡಿರಿ, ಅದು ಕೂಡ ನಿಮಗೆ ಒಳ್ಳೆಯ ಫಲವನ್ನು ತಂದು ಕೊಡ್ತದೆ. ಒಡವೆ ವಸ್ತ್ರ ಅಂತ ಹೇಳ್ತೀವಿ, ಅಂದರೆ ರೇಷ್ಮೆ ಸೀರೆಯನ್ನು, ಮದುವೆಗೆ ಸೀರೆ ಆಗಿರ್ಬೋದು, ರೇಷ್ಮೆ ಸೀರೆಗಳಾಗಿರ್ಬೋದು, ಶುಭ ಏನಾದರೂ ಮನೆಯಲ್ಲಿ ಶುಭ ಕಾರ್ಯಗಳ ಅವ ಅದಕ್ಕೆ ಸೀರೆ ಖರೀದಿ ಆದ ಯುಗಾದಿ ದಿವಸ ಬಹಳಷ್ಟು ಒಳ್ಳೆಯ ಯೋಗ ಕೂಡಿ ಬರ್ಲಿಕತ್ತದ. ಆ ದಿನ ಒಳ್ಳೆಯ ಸೀರೆಗಳನ್ನಾಗಿರ್ಬೋದು, ಆಭರಣಗಳನ್ನಾಗಿರ್ಬೋದು ಖರೀದಿ ಮಾಡೋದು ಬಹಳನೇ ಒಳ್ಳೆಯದು. ಮನೆಗೆ ಬೇಕಾಗಿರುವಂಥ ಯಾವುದೇ ಒಳ್ಳೆಯ ವಸ್ತುಗಳನ್ನು ಖರೀದಿ ಮಾಡೋದು, ಕಬ್ಬಿಣ ವಸ್ತುಗಳನ್ನು ಬಿಟ್ಟು ಬೇರೆಲ್ಲ ವಸ್ತುಗಳನ್ನು ಖರೀದಿ ಮಾಡ್ಬೋದು ಆ ದಿನ ನಮಗೆ. ಯಾಕಂದರೆ ರವಿವಾರ ದಿವಸ ರೇವತಿ ನಕ್ಷತ್ರ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಕಬ್ಬಿಣ ವಸ್ತುಗಳನ್ನು ಆದಷ್ಟು ಖರೀದಿ ಮಾಡದೇ ಇದ್ದರೆ ಒಳ್ಳೆಯದು. ಈ ರೀತಿಯಾಗಿ ಮುತ್ತು, ರತ್ನ, ಹವಳ ಇವನ್ನೆಲ್ಲ ನೀವು ಬೇಕಾದಷ್ಟು ಭೂ ಆ ದಿನ ಖರೀದಿ ಮಾಡ್ಬೋದು, ಕಬ್ಬಿಣ ವಸ್ತುಗಳನ್ನು ಬಿಟ್ಟು. ಆ ದಿನ ವಿಶೇಷವಾಗಿ ಐಂದ್ರ ಯೋಗದ ಇರೋದ್ರಿಂದ ಬಂಗಾರ ಖರೀದಿಗೆ ಅತ್ಯಂತ ಶುಭ ಮುಹೂರ್ತ ಅದ. ಇನ್ನು ಆ ದಿನ ಬೆಳಗ್ಗೆ ಪೂಜೆಗೆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ನಮಗೆ ಪ್ರತಿಪದ ಕಾಲ ಹಾಕಿರ್ತದೆ. ಆ ಸಮಯದಲ್ಲಿ ಮನೆಯೆಲ್ಲ ಸ್ವಚ್ಛಗೂಡಿಸಿ, ಸ್ವಚ್ಛ ಒರೆಸಿ, ರಂಗವಲ್ಲಿಯನ್ನು ಅಂಗಳದಲ್ಲಿ ಹಾಕಿ ಸ್ವಚ್ಛವಾಗಿ ರೆಡಿ ಮಾಡಿ ಇಟ್ಕೊಳ್ರಿ. ಸರಿಯಾಗಿ ಆರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ತಳಿ ತಳಿರು ತೋರಣವನ್ನು ಮನೆ ಬಾಗಿಲಿಗೆ ಕಟ್ಟಬೇಕು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೇನೆ ಅನ್ನೋರಿಗೆ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ವಿಶೇಷ ಯೋಗ ಪ್ರಾಪ್ತಿಯಾಗಲಿರ್ತದೆ. ಬ್ರಹ್ಮಯೋಗ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಈ ಮುಹೂರ್ತದಲ್ಲಿ ಬೆಳಗ್ಗೆ ಪೂಜೆಯನ್ನು ಮಾಡ್ಬೋದು. ಇನ್ನು ಎರಡನೇ ಮುಹೂರ್ತವನ್ನು ಹೇಳ್ತಾ ಇದ್ದೇನೆ. ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಐವತ್ತೈದು ನಿಮಿಷದವರೆಗೆ ವಿಶೇಷವಾಗಿ ಮೇಷಲಗ್ನ ನಮಗೆ ಪ್ರಾಪ್ತಿ ಆಗ್ಲಿಕತ್ತದ. ಇದು ಶುಭ ಮುಹೂರ್ತ ಅಂತಲೇ ಹೇಳ್ತೇವೆ. ಇನ್ನು ಒಂಬತ್ತು ಗಂಟೆ ಐವತ್ತು ನಿಮಿಷದಿಂದ ಹತ್ತು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ವಿಶೇಷವಾಗಿ ಮಿಥುನ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಮಿಥುನ ಲಗ್ನಕ್ಕೆ ಅಧಿಪತಿ ಬುಧ ಅಂತ ಹೇಳ್ತೀವಿ. ಮೊದಲೇ ಮುಹೂರ್ತ ಮಂಗಳ ಅಧಿಪತಿ, ಎರಡನೇ ಮುಹೂರ್ತ ಬುಧ ಅಧಿಪತಿ. ಬೆಳಗ್ಗೆ ಬೇಗನೆ ಪೂಜೆಯನ್ನು ಮಾಡಿ ನಂತರ ನೀವು ಅಡುಗೆ ನೈವೇದ್ಯವನ್ನು ಮಾಡ್ಬೋದು. ಇನ್ನು ವಸ್ತುಗಳನ್ನು ನಮಗೆ ಖರೀದಿ ಮಾಡಲಿಕ್ಕೆ ಯಾವ ವಸ್ತುಗಳನ್ನು ಅತ್ಯಂತ ಶುಭ ಮುಹೂರ್ತ ನಿಮಗೆ ಶುಭ ಮುಹೂರ್ತವನ್ನು ಹೇಳ್ತಾ ಇದ್ದೀನಿ. ನೀವು ಬೆಳ್ಳಿ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ನಮಗೆ ಹನ್ನೆರಡು ಗಂಟೆ ಐದು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಬಹಳನೇ ವಿಶೇಷ ಯೋಗ ಪ್ರಾಪ್ತಿಯಾಗಲಿರ್ತದ. ಬೆಳ್ಳಿ ವಸ್ತುಗಳು ಚಂದ್ರ ಅಧಿಪತಿ ಇರಬೇಕು ಅಂತ ಹೇಳ್ತೀವಿ. ಅದಕ್ಕೆ ಕರ್ಕಲಗ್ನ ಅತ್ಯಂತ ಶುಭ ಯೋಗ ಸಮಯ ಅಂಥೇಳಿ ಕರ್ಕಲಗ್ನ ಪ್ರಾಪ್ತಿಯಾಗ್ತಾ ಇರೋದೀಗ ನಮಗೆ ಹನ್ನೆರಡು ಗಂಟೆ ಐದು ನಿಮಿಷದಿಂದ ಎರಡು ಗಂಟೆವರೆಗೆ ಕರ್ಕಲಗ್ನ ಪ್ರಾಪ್ತಿಯಾಗಲಿರ್ತದೆ. ಈ ಸಮಯದಲ್ಲಿ ಬೆಳ್ಳಿಯ ವಿಗ್ರಹ ಆಗಿರ್ಬೋದು, ನೀವು ಬೆಳ್ಳಿಯ ಏನೇ ಸಾಮಾನುಗಳನ್ನು ತೆಗೆದುಕೊಂಡರೂ ಈ ಸಮಯದಲ್ಲಿ ತೆಗೆದುಕೊಂಡ್ರೆ ಬಹಳನೇ ಒಳ್ಳೆಯದು. ಇನ್ನು ಬಂಗಾರ ಖರೀದಿಗೆ ನಮಗೆ ಸಿಂಹಲಗ್ನ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ಸಿಂಹಲಗ್ನಕ್ಕೆ ಅಧಿಪತಿ ಸೂರ್ಯ ಅಂತ ಹೇಳ್ತೀವಿ. ಸೂರ್ಯನ ಲೋಹ ಬಂಗಾರ ಅಂತ. ಆ ಸಮಯ ನಮಗೆ ಅತ್ಯಂತ ಶುಭ ಮುಹೂರ್ತದಲ್ಲಿ ಕೂಡಿ ಬರಲಿರ್ತದೆ. ನೋಟ್ ಮಾಡಿ ಇಟ್ಕೊಳ್ರಿ. ಬಂಗಾರ ಆ ದಿನ ಖರೀದಿ ಮಾಡೋರು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತು ನಿಮಿಷದವರೆಗೆ ನಮಗೆ ಶುಭನೇ ತಂದು ಕೊಡ್ತದೆ ಅಂಥೇಳಿ ಆ ಸಮಯದಲ್ಲಿ ನಮಗೆ ಸಿಗ್ ಸಿಂಹಲಗ್ನ ಪ್ರಾಪ್ತಿಯಾಗ್ಲಿರ್ತದ. ಇದು ಅತ್ಯಂತ ಶುಭ ಯೋಗ ಅಂಥೇಳಿ. ಆ ಲಗ್ನದ ಕೊನೆಯಲ್ಲಿ ರಾಹುಕಾಲ ಪ್ರಾಪ್ತಿಯಾದರೂ ಕೂಡ ಯಾವುದೇ ದೋಷ ಇರೋದಿಲ್ಲ. ಯಾಕಂದರೆ ಶುರುವಾತ ಇರೋದು ಸಿಂಹಲಗ್ನ ಪ್ರಾಪ್ತಿ ಆಗ್ತಾ ಇರೋದು ಶುಭ ಮುಹೂರ್ತದಲ್ಲಿ, ಅಂತ್ಯದಲ್ಲಿ ರಾಹುಕಾಲ ಬಂದರೂ ಅದಕ್ಕೆ ಯಾವುದೇ ತರಹದ ದೋಷ ಇಲ್ಲ. ಇನ್ನು ದಾನ ಕೊಡಲಿಕ್ಕೆ ವಿಶೇಷ ಮುಹೂರ್ತ ಅಂತಲೇ ಹೇಳ್ತೀವಿ. ಸಾಯಂಕಾಲ ಏಳು ಗಂಟೆ ಹತ್ತು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ನೀವು ದಾನವಾಗಿ ಕೊಡ್ಬೋದು. ಆ ಸಮಯದಲ್ಲಿ ನಮಗೆ ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗ್ಲಿರ್ತದೆ. ಮಂಗಳನ ಅಧಿಪತ್ಯ ಅಂದರೆ ದೇವಿ ಅನುಗ್ರಹ ನಮಗೆ ಬೇಕಾಗ್ತದೆ. ಆ ದಿನ ವಿಶೇಷವಾಗಿ ವೃಶ್ಚಿಕ ಲಗ್ನದಲ್ಲಿ ದಾನವಾಗಿ ಎಷ್ಟೋ ವಸ್ತುಗಳನ್ನು ಹೇಳಿದೆ ನಾನು ಈಗಾಗಲೇ, ಯಾವ್ಯಾವ ದಾನಗಳನ್ನ ಕೊಡಬೇಕು ಅಂಥೇಳಿ. ಆ ರೀತಿ ದಾನವನ್ನು ಮನೆಯಲ್ಲಿ ತಂದಿಟ್ಕೊಳ್ಬೇಕು. ದಾನದ ವಸ್ತುಗಳನ್ನ ಅಮಾವಾಸ್ಯೆಗಿಂತ ಮೊದಲೇ ತಂದಿಟ್ಕೊಳ್ರಿ. ಅಮಾವಾಸ್ಯೆ ದಿವಸ ತರಲಿಕ್ಕೆ ಹೋಗಬೇಡ್ರಿ. ಅಮಾವಾಸ್ಯೆಗಿಂತ ಮುಂಚೆ ಆ ಎಲ್ಲ ವಸ್ತುಗಳನ್ನ, ದಾನದ ವಸ್ತುಗಳನ್ನ ತಂದಿಟ್ಕೊಂಡು ಬೆಳಗ್ಗೆ ಪೂಜೆ ಎಲ್ಲವನ್ನು ಮಾಡಿ ಆ ದಾನದ ವಸ್ತುಗಳನ್ನ ದೇವ್ರ ಮುಂದೆ ಇಟ್ಟು ನಿಮ್ಮ ಸಂಕಲ್ಪವನ್ನು ಹೇಳ್ಕೊಳ್ಬೇಕು. ನಾನು ಮುಂದೆ ಪೂಜೆ ಸಂಕಲ್ಪ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಆ ರೀತಿ ಎಲ್ಲವನ್ನು ಹೇಳ್ಕೊಂಡು ಆ ವಸ್ತುಗಳನ್ನು ಯೋಗ್ಯರಾದ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಬರೀ ನಾವು ದಾನ ಕೊಡ್ತೀವಿ ಅಂತ ಕೊಟ್ಟು ಬಿಟ್ಟರೆ ಅಲ್ಲ, ಅದು ಯೋಗ್ಯರಾದ ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ಯೋಗ್ಯರಾದವರಿಗೆ ಕೊಟ್ಟಾಗ ಆ ದಾನದ ಪೂರ್ಣ ಫಲ ನಮಗೆ ಪ್ರಾಪ್ತಿ ಆಗ್ತದೆ ಹೊರತು ನಾವು ಯಾರಿಗೋ ಕೊಡ್ತೀವಿ, ಏನೋ ಮಾಡ್ತೀವಿ ಅಂದರೆ ಯಾವುದೇ ದಾನದ ಫಲ ನಮಗೆ ಸಿಗೋದಿಲ್ಲ. ಅದಕ್ಕಾಗಿ ದಾನ ಕೊಡಬೇಕಾದ್ರೆ ಆ ವ್ಯಕ್ತಿ ಆ ದಾನಕ್ಕೆ ಎಷ್ಟು ಅರ್ಹತೆಯನ್ನು ಇದ್ದಾನೆ ಅಂತ ನೋಡಿಕೊಂಡು ದಾನ ಕೊಡಬೇಕಾಗ್ತದೆ. ಅದಕ್ಕಾಗಿ ದಾನವನ್ನು ಆ ದಿನ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗಬೇಕು. ಯಾಕಂದರೆ ನೀವು ಇಷ್ಟೊಂದು ಖರ್ಚು ಮಾಡಿ ವಸ್ತುಗಳನ್ನ ತಂದಿರ್ತೀರಿ, ಆ ವಸ್ತುಗಳನ್ನ ದಾನವಾಗಿ ಕೊಟ್ಟಾಗ ನಿಮ್ಮ ಶ್ರಮ ಸಾರ್ಥಕ ಆಗಬೇಕು. ಅದಕ್ಕಾಗಿ ಆ ವಸ್ತುಗಳನ್ನು, ಆಯಾ ವಸ್ತುಗಳನ್ನು ನಿಮಗೆ ಎಷ್ಟು ವಸ್ತುಗಳನ್ನ ಹೇಳೇನೋ ನಿಮಗೆ ಅದರಲ್ಲಿ ಎಷ್ಟು ಬೇಕೋ ಅಷ್ಟು ವಸ್ತುಗಳನ್ನು ದಾನವಾಗಿ ಕೊಡ್ಬೋದು. ಒಂದು ಬಿಟ್ಟು ಎರಡು ವಸ್ತುಗಳನ್ನು ದಾನವಾಗಿ ಕೊಡ್ಬೋದು. ಎಲ್ಲ ವಸ್ತುಗಳನ್ನು ಕೂಡ ದಾನವಾಗಿ ಕೊಡ್ಬೋದು. ನೀ ಏನನ್ನು ಕೊಡ್ತೀಯೋ ಅದು ಮರಳಿ ನಿನಗೆ ಬರ್ತದೆ. ಆ ರೀತಿಯಾಗಿ ನಿಮ್ಮ ಎಲ್ಲ ಆರ್ಥಿಕ ಸಂಕಟಗಳು ದೂರ ಆಗಬೇಕು. ಆ ದಿನ ವಿಶೇಷವಾಗಿ ಹಣ್ಣು ಹಂಪಲಗಳನ್ನ ಕೂಡ ದಾನವಾಗಿ ಕೊಡ್ಬೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ದಾನಕ್ಕೆ ಸಂಕಲ್ಪ, ಪೂಜೆಗೆ ಸಂಕಲ್ಪ ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾವ ರೀತಿ ನಾವು ಈ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದರೆ ವರ್ಷ ಪೂರ್ತಿ ನೆಮ್ಮದಿಯಾಗಿ ಆರೋಗ್ಯವಾಗಿ ಇರ್ತೇವೆ ಅನ್ನೋದಕ್ಕೆ ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.